ಸೌತೆಕಾಯಿ ಬೀಜ ಆಗಿರ್ಬೋದು, ಮತ್ತು ಕುಂಬಳಕಾಯಿ ಬೀಜ ಆಗಿರ್ಬೋದು, ವಾಟರ್ ಮೆಲನ್ ಸೀಡ್ಸ್ ಆಗಿರ್ಬೋದು, ಇದಿಷ್ಟನ್ನು ಕೂಡ ನಾನು ತೊಗೊಂಡಿದ್ದೀನಿ. ಹಾಗೆಯೇ ವಾಲ್ನಟ್ಸು, ಬಾದಾಮಿ ಮತ್ತು ಬಾರ್ಲಿ ಅಕ್ಕಿ, ಹುರುಳಿಕಾಳು. ಇದಾದಮೇಲೆ ಬಟಾಣಿನ ತೊಗೊಂಡಿದ್ದೀನಿ, ಮತ್ತು ಇದು ರಾಜ್ಮಾ ತೊಗೊಂಡಿದ್ದೀನಿ, ಸೀಮೆ ಅಕ್ಕಿನ ತೊಗೊಂಡಿದ್ದೀನಿ, ಉದ್ದಿನಕಾಳು, ಕಪ್ಪು ಉದ್ದಿನಕಾಳು, ಮತ್ತು ಮೈಸೂರು ದಾಲ್ ಅಂದರೆ ಕೆಂಪು ಬೇಳೆ ಬರುತ್ತಲ್ಲ ಅದು, ಮತ್ತು ಇದು ಬಂದು ಕಡಲೆಕಾಯಿ ಬೀಜ, ಮೆಂತ್ಯ ತೊಗೊಂಡಿದ್ದೀನಿ. ಇದು ಕೂಡ ನೀವು ಶುಗರು, ಬಿ ಪಿ ಈ ಥರ ಇರೋರಿಗೆಲ್ಲ ಇದು ತುಂಬ ಕಂಟ್ರೋಲಲ್ಲಿ ಬರುತ್ತೆ ಅಂತ ಹೇಳಿ ಮೆಂತ್ಯನ ಜಾಸ್ತಿ ಆ್ಯಡ್ ಮಾಡ್ತಾಯಿದ್ದೀನಿ. ಅರ್ಧ ಕೆ ಜಿ ಹಾಕಬೇಕಾಗತ್ತೆ. ನಾನಿಲ್ಲಿ ಬೌಲ್ ಚಿಕ್ಕದಿರೋದ್ರಿಂದ ನಾನಿಲ್ಲಿ ಚಿಕ್ಕ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಸೊ ಬೇರೆದನ್ನು ನಾನಿಲ್ಲಿ ಆ್ಯಡ್ ಮಾಡ್ತೀನಿ. ಹಾಗೆಯೇ ಕಡಲೆಕಾಳನ್ನ ತೊಗೊಂಡಿದ್ದೀನಿ, ಕಾಬೂಲ್ ಕಡಲೆಕಾಳು ಮತ್ತು ಇದನ್ನು ತೊಗೊಂಡಿದ್ದೀನಿ, ಎರಡು ಥರ ಕಡಲೆಕಾಳು ಮತ್ತು ಹೆಸ್ರು ಕಾಳು ತೊಗೊಂಡಿದ್ದೀನಿ. ಇದು ಮಡಿಕೆ ಕಾಳು ಅಂತ ಕರೀತಾರೆ, ಮಡಿಕೆ ಕಾಳು ಕೂಡ ಅರ್ಧ ಕೆ ಜಿ. ಮತ್ತು ಅಲಸಂದೆ ಕಾಳು, ಎರಡು ಥರ ಅಲಸಂದೆ ಕಾಳನ್ನ ನಾನು ತೊಗೊಂಡಿದ್ದೀನಿ. ಇದಾದಮೇಲೆ ಇಲ್ಲಿ ಬಂದು ರಾಗಿ ತೊಗೊಂಡಿದ್ದೀನಿ. ರಾಗಿ ಇಷ್ಟೇ ಅಂತ ಕನ್ಫ್ಯೂಸ್ ಆಗಬೇಡಿ, ರಾಗಿ ಸ್ವಲ್ಪ ಚಿಕ್ಕ ಬೌಲಲ್ಲಿ ನಿಮಗೆ ಇಲ್ಲಿ ತೋರಿಸ್ಲಿಕ್ಕೆ ಅಂತ ಹೇಳಿ ರಾಗಿನ ಇಟ್ಟಿದ್ದೀನಿ. ಹಾಗೆಯೇ ಇದು ಅವರೆಬೇಳೆ ಅಂತ, ಅವರೆಬೇಳೆ ಅವರೆಬೇಳೆ ಅಂತ ಕರೀತಾರೆ. ಸೊ ಇದನ್ನು ಕೂಡ ನಾನು ತೊಗೊಂಡಿದ್ದೀನಿ. ಹಾಗೆಯೇ ಕಾಬೂಲ್ ಕಡಲೆಕಾಳು ಮತ್ತು ಇದು ಸೋಯಾ ಕಾಳು ಅಂತ ಕರೀತಾರೆ. ಇದು ಕೂಡ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದು ಅಗಸೆ ಬೀಜ. ಅಗಸೆ ಬೀಜ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ ಹೆಲ್ತಿಗಾಗಿರ್ಬೋದು, ಅದರಲ್ಲೂ ಬಿ ಪಿ ಶುಗರ್ ಇರೋರಿಗೆಲ್ಲ ತುಂಬಾ ಕಂಟ್ರೋಲಿಗೆ ಬರುತ್ತೆ. ಅಗಸೆ ಬೀಜದಿಂದ ಚಟ್ನಿ ಪೌಡರ್ ಕೂಡ ಮಾಡಿ ಕೊಡ್ಬೋದು, ತುಂಬಾ ಯೂಸ್ ಇದೆ, ಅದರಿಂದ ಒಳ್ಳೆ ಬೆನಿಫಿಟ್ಸ್ ಕೂಡ ಇದೆ. ಹಾಗೆಯೇ ಹೆಣ್ಮಕ್ಳಿಗೆ ಸೌಂದರ್ಯವರ್ಧಕವಾಗಿ ಹೋಲಿಸ್ಕೊಳ್ಳೋದಾದರೆ ಸ್ಕಿನ್ನಿಗಾಗಿರ್ಬೋದು ಅಥವಾ ಕೂದಲಿಗಾಗಿರ್ಬೋದು ತುಂಬಾ ಒಳ್ಳೆ ರಿಸಲ್ಟ್ನ ಕೊಡುತ್ತೆ ಅಗಸೆ ಬೀಜ. ಹಾಗಾಗಿ ನಾನಿಲ್ಲಿ ಅಗಸೆ ಬೀಜನ ಕೂಡ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇದಿಷ್ಟು ಆದಮೇಲೆ ನಾನಿಲ್ಲಿ ಬಿಳಿ ಜೋಳನ ತೊಗೊಂಡಿದ್ದೀನಿ. ಇದು ಕೂಡ ನೋಡಿ ಅರ್ಧ ಕೆ ಜಿ ಇದೆ. ಇನ್ನು ಅದು ಬಿಟ್ಟರೆ ನಾನಿಲ್ಲಿ ನವಣೆಗಳು ಒಂದು ಏಳು ಥರದ ಸಿರಿಧಾನ್ಯಗಳನ್ನು ನಾನಿಲ್ಲಿ ತೊಗೊಂಡಿದ್ದೀನಿ. ನಿಮಗೆ ಗೊತ್ತಿರುತ್ತೆ ಅಂದ್ಕೊಳ್ತೀನಿ. ನೋಡಿ ಇಲ್ಲಿ ಮಿಲೆಟ್ಸ್ ನವಣೆ ತೊಗೊಂಡಿದ್ದೀನಿ, ಅರ್ಧ ಅರ್ಧ ಕೆ ಜಿ ನವಣೆ. ಮತ್ತು ಇದು ಸಮಾಯಿ ಅಂತ ಕೂಡ ಕರೀತಾರೆ, ಸಮಾಯಿನ ತೊಗೊಂಡಿದ್ದೀನಿ. ಮತ್ತು ಇದು ಬಂದು ಬರ್ಗು ಅಂತ ಕರೀತಾರೆ ನೋಡಿ, ಇದು ಬರ್ಗು, ಬರ್ಗುನ ತೊಗೊಂಡು ಎಲ್ಲ ಅರ್ಧ ಅರ್ಧ ಕೆ ಜಿ ತೊಗೊಂಡಿದ್ದೀನಿ ಆಯಿತಾ. ಇದು ಯೂರ್ಲು ಅಂತ ಕರೀತಾರೆ, ಅಂದರೆ ಯೂರ್ಲು ಅಂತ ಕರೀತಾರೆ. ಇದನ್ನು ಕೂಡ ಅರ್ಧ ಕೆ ಜಿ ತೊಗೊಂಡಿದ್ದೀನಿ.
ನೋಡಿ, ಎಲ್ಲ ಕೂಡ ಏಳು ಥರದ್ದು ನಾನಿಲ್ಲಿ ತಗೊ ಪರ್ಚೇಸ್ ಮಾಡಿದ್ದೀನಿ. ಸೊ ಇದಿಷ್ಟನ್ನು ಕೂಡ ನಾನಿವಾಗ ಹುರ್ಕೊಬೇಕಾಗತ್ತೆ. ಅರ್ಕನೂ ಕೂಡ ತೊಗೊಂಡಿದ್ದೀನಿ. ಅರ್ಕನೂ ಕೂಡ ತುಂಬಾ ಒಳ್ಳೇದಾಯ್ತಾ. ಇದರಿಂದ ಪೊಂಗಲ್ಲು, ಬಿಸಿಬೇಳೆಭಾತ್ ಎಲ್ಲನೂ ಮಾಡ್ಕೋಬೋದು, ದೋಸೆ ಕೂಡ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದಿಷ್ಟು ಆಯಿತು ಇವತ್ತಿನ ಇಂಗ್ರೀಡಿಯೆಂಟ್ಸ್ ಬಂದು ಇದು ಸೌತೆಕಾಯಿ ಬೀಜ ಅಂದರೆ ಕುಕುಂಬರ್ ಸೀಡ್ಸ್ನ ತೊಗೊಂಡಿದ್ದೀನಿ. ನಿಮಗೆ ಬೇಕಂದರೆ ಆ್ಯಡ್ ಮಾಡ್ಕೋಬೋದು. ಇದು ಬಂದು ನಾನಿಲ್ಲಿ ಗಸಗಸೆನ ತೊಗೊಂಡಿದ್ದೀನಿ ನೋಡಿ, ಗಸಗಸೆ ಗಸಗಸೆನ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ಇಲ್ಲಿ ನಾನು ಎರಡೇ ಎರಡು ಏಲಕ್ಕಿನ ತೊಗೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ಮೆಣಸನ್ನ ಕೂಡ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಮೆಣಸನ್ನ ತೊಗೊಂಡಿದ್ದೀನಿ. ನಿಮಗೆ ಬೇಕಿದ್ದರೆ ನೀವು ಮೆಣಸನ್ನ ಆ್ಯಡ್ ಮಾಡ್ಕೋಬೋದು. ನಾನು ಮೆಣಸನ್ನ ಕೂಡ ತೊಗೊಂಡಿದ್ದೀನಿ. ಇದಿಷ್ಟ ಆಯಿತು ಸಾಮಗ್ರಿಗಳು. ಸೊ ಬನ್ನಿ ಇವಾಗ ಹುರ್ ಎಲ್ಲವನ್ನು ಕೂಡ ಹುರ್ಕೊಳ್ಳೋಣ. ಸ್ವಲ್ಪ ಇಷ್ಟನ್ನೆಲ್ಲ ಹುರಿಬೇಕಂದ್ರೆ ತುಂಬಾ ಟೈಮ್ ತಗೊಳುತ್ತೆ. ಸೊ ನೋಡೋಣ ಯಾವ ರೀತಿ ಆಗುತ್ತೆ ಅಂತ ಹೇಳಿ. ಯಾವುದನ್ನು ಕೂಡ ಜಾಸ್ತಿ ರೋಸ್ಟ್ ಮಾಡೋಕ್ಕೆ ಹೋಗಬಾರ್ದು.
Welcome back to Bindu Yogesh vlogs Kannada. ನಾನು ತುಂಬ ದಿನದಿಂದ ವೀಡಿಯೋನೇ ಮಾಡಿರಲಿಲ್ಲ. ಇವತ್ತು ಸ್ವಲ್ಪ ಸ್ವಲ್ಪ ರಾಗಿ ಮಾಲ್ಟ್ ಖಾಲಿ ಆಗಿಬಿಟ್ಟಿತ್ತು. ಸೊ ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಮಾಡ್ಕೊತಾ ಇದ್ದೀನಿ. ನಾನು ಅದಕ್ಕೆ ಬೇಕಾಗಿರೋ ಐಟಮ್ನ ಕೂಡ ತೋರಿಸಿದ್ದೀನಿ, ಹೇಗೆ ಎಷ್ಟೆಷ್ಟು ಹಾಕೋಬೇಕು ಅಂತ ಹೇಳಿ. ನಾನಿಲ್ಲಿ ಮೊದಲಿಗೆ ಅಗಸೆ ಬೀಜನ ತೊಗೊಂಡಿದ್ದೀನಿ. ಇಲ್ಲಿ ನೀವು ಅರ್ಧ ಕೆ ಜಿ ಬೇಕಿದ್ರೂ ತೊಗೋಬೋದು, ಕಾಲು ಕೆ ಜಿ ಬೇಕಾದರೂ ತೊಗೋಬೋದು. ಯಾವ್ಯಾವುದು ಇಂಪಾರ್ಟೆಂಟಾಗಿ ಅರ್ಧ ಕೆ ಜಿ ತೊಗೋಬೇಕು ಅನ್ನೋದಾದರೆ ಅಗಸೆ ಬೀಜ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಹಾಗೆಯೇ ಬಾದಾಮಿ ಆಗಿರ್ಬೋದು, ಇದೆಲ್ಲ ನೀವು ಅರ್ಧ ಕೆ ಜಿ ತೊಗೋಬೇಕಾಗತ್ತೆ. ಹಾಗೆಯೇ ನಾನು ಇಲ್ಲಿ ಸೋಯಾ ಕಾಳು ಅಂತ ಬರುತ್ತೆ, ಅದನ್ನು ಕೂಡ ಹುರ್ಕೊತಾ ಇದ್ದೀನಿ. ಇದೆಲ್ಲ ಸ್ವಲ್ಪ ಕೆಂಪಾಗಬೇಕು ಮತ್ತು ಅದು ಘಮ ಬರುತ್ತೆ. ಆ ಘಮ ಬಂದಾಗ ನಾವು ಎತ್ತಿಟ್ಕೊಂಡ್ರೆ ಸಾಕಾಗುತ್ತೆ. ಹಾಗೆಯೇ ಅದನ್ನು ಒಂದು ದೊಡ್ಡ ಪಾತ್ರೆಗೆ ಹಾಕಿ ತಣ್ಣಗಾಗಲಿಕ್ಕೆ ಬಿಡಬೇಕಾಗತ್ತೆ. ಇದಾದಮೇಲೆ ನಾನಿಲ್ಲಿ ಬಾರ್ಲಿ ಅಕ್ಕಿನ ತೊಗೊಂಡಿದ್ದೀನಿ.
ನೆಕ್ಸ್ಟ್ ಬಂದು ಬಾರ್ಲಿ ಅಕ್ಕಿನ ತಗೊತಾ ಇದ್ದೀನಿ.
ಅದನ್ನು ಕೂಡ ನೀಟಾಗಿ ಹುರ್ಕೊಬೇಕಾಗತ್ತೆ. ಎಲ್ಲ ಕೆಂಪಗೆ ಹುರ್ಕೊಬೇಕು, ಏಕೆಂದರೆ ನಾವು ಜಾಸ್ತಿ ದಿನ ಸ್ಟೋರ್ ಮಾಡೋದ್ರಿಂದ ನಮಗೆ ಇಷ್ಟು ಮೆಜರ್ಮೆಂಟಲ್ಲಿ ಫುಡ್ ಬೇಕಾಗುತ್ತೆ ಪೌಡರು.
ಬಿಸಿಲಿದ್ದಾಗ ಮಾಡ್ಕೊಬೇಕಾಗತ್ತೆ.
ಹಾಗಾಗಿ ನಿಮಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು ಅಂತ ಕೂಡ ಹೇಳ್ಬೋದು. ನಾನಿಲ್ಲಿ ನಿಧಾನಕ್ಕೆ ಹುರಿಲಿಕ್ಕೆ ಹೋದರೆ ತುಂಬಾ ಟೈಮ್ ತೊಗೊಬಿಡುತ್ತೆ, ಒಂದು ನಾಲ್ಕೈದು ಗಂಟೆನೇ ಬೇಕಾಗ್ಬಿಡುತ್ತೆ ಆಯಿತಾ. ನಾವು ನಿಂತ್ಕೊಂಡು ಈ ಥರ ಎಲ್ಲ ಹುರಿಯೋದು ಅಂದರೆ ತುಂಬ ಕಷ್ಟ ಇದೆ. ಹಾಗೆಯೇ ಇದು ಮಡಿಕೆ ಕಾಳು ಅಂತ ಸಿಗುತ್ತೆ ನಿಮಗೆ, ಎಲ್ಲ ದಿನಸಿ ಸ್ಟೋರಲ್ಲೂ ಕೂಡ ಸಿಗುತ್ತೆ. ನಾನಿಲ್ಲಿ ಮಡಿಕೆ ಕಾಳು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಸಾಂಬಾರು ಮಾಡ್ಬೋದಾಗಿರ್ಬೋದು, ಈ ಥರ ಪೌಡರ್ಗೆ ಏನಾದರೂ ಹಾಕೊಳ್ಳೋದಾಗ್ಬೋದು, ಮಾಡ್ಕೋಬೋದು. ನಾನಿಲ್ಲಿ ಎಲ್ಲವನ್ನು ಕೂಡ ನೀಟಾಗಿ ಕಮ್ಮಿ ಉರಿನಲ್ಲೇ ಎಲ್ಲನೂ ಇದು ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಉರಿ ಜಾಸ್ತಿ ಮಾಡಿಕೊಂಡು ನೀವು ಮಾಡ್ಕೊಬೋದು. ಏಕೆಂದರೆ ಇಲ್ಲಿ ಕಾಳುಗಳನ್ನೆಲ್ಲ ತುಂಬ ನಿಧಾನವಾಗಿ ಪೇಷನ್ಸಿಂದ ತಾಳ್ಮೆಯಿಂದ ಹುರ್ಕೊಬೇಕಾಗತ್ತೆ. ನಾನಿವಾಗ ಬಟಾಣಿನ ಆ್ಯಡ್ ಮಾಡ್ತಾಯಿದ್ದೀನಿ. ಬಟಾಣಿನೂ ಕೂಡ ಅದು ಘಮ ಬರೋವರೆಗೂ ಹುರ್ಕೊಬೇಕಾಗತ್ತೆ. ಇಷ್ಟೆಲ್ಲ ಆದಮೇಲೆ ನಾನು ಹೇಳೋದೇನೆಂದರೆ, ಈ ಥರ ಸ್ವಲ್ಪ ಒಂದು ದಿನ ಕಷ್ಟಪಡ್ಬೋದು, ಇದಕ್ಕೆ ಅಂತಲೇ ಒಂದಿನನ ನೀವು ಮೀಸಲಾಗಿಡಬೇಕಾಗತ್ತೆ. ಏಕೆಂದರೆ ತುಂಬ ಟೈಮ್ ನಿಂತ್ಕೊಂಡು ಹುರ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾನಿಲ್ಲಿ ವಾಲ್ನಟ್ನ ಕೂಡ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಜಾಸ್ತಿ ಡ್ರೈ ಫ್ರೂಟ್ಸ್ನ ಹಾಕೋದ್ರಿಂದ ತುಂಬಾ ಒಳ್ಳೆಯದು ಹೆಲ್ತಿಗೂ ಕೂಡ. ಹಾಗೆಯೇ ಶುಗರು ಬಿ ಪಿ ಇರೋರ್ಗಂತೂ ಇದು ಒಳ್ಳೆ ಯಾವ ಥರ ವರ್ಕ್ ಮಾಡುತ್ತೆ ಅನ್ನೋದಾದರೆ ಅವ್ರಿಗೆ ಇಡೀ ದಿನ ಲವಲವಿಕೆಯಿಂದ ಇರ್ಬೋದು. ಆ ಥರ ಈ ಈ ಅಂಬಲಿ ಮಾಡಿಕೊಟ್ರೆ ತುಂಬಾ ಎನರ್ಜಿಯಾಗಿ ಇರ್ತಾರೆ ಅವರು. ಸೊ ಹಾಗಾಗಿ ಇದನ್ನು ನೀವು ಮೂರು ವರ್ಷದಿಂದ ಇರುವಂಥ ಮಕ್ಕಳಿಗೂ ಕೂಡ ಕೊಡ್ಬೋದು. ಹಾಗೆಯೇ ಯಾವ ಥರ ತೊಗೋಬೋದು ಮಕ್ಕಳು ಅಂತ ಅಂದರೆ, ಈಗ ನಾವು ಚಿಕ್ಕ ಮಕ್ಕಳಿದ್ದಾಗ ಹಸಿ ರಾಗಿ ಹಿಟ್ಟನ್ನು ತಳ್ಕೊತಾ ಇದ್ವಿ ನೋಡಿ, ಒಂದು ಕಾಟನ್ ಬಟ್ಟೆನಲ್ಲಿ ತಳ್ಕೊಂಡು ರಾಗಿ ಹಿಟ್ಟನ್ನ ಸಣ್ಣದು ಮಾಡಿಕೊಂಡು ಮಕ್ಕಳಿಗೆ ಹಿಟ್ಟು ಥರ ಕಲಿಸ್ಕೊಂಡು ತಿನ್ನಿಸ್ತಿದ್ವಿ ನೋಡಿ, ಆ ಥರ ನೀವು ಮಾಡಿ ಕೊಡ್ಬೋದು. ನಾನಿಲ್ಲಿ ಬೇಕಾದ್ರೆ ನೀವು ಆ ಥರ ಬೇಕಾದ್ರೆ ಮಾಡ್ಕೋಬೋದು, ಈ ಥರನೂ ಕೂಡ ನೀವು ಮಾಡ್ಕೊಬೋದು. ಸೊ ನಾನಿಲ್ಲಿ ಎರಡು ಕಡೆನ ಎರಡು ಕಡೆಯೂ ಬಾಣಲಿನ ಇಟ್ಕೊಂಡು ಹುರ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ನನಗೆ ಇಲ್ಲಿ ಬೇಗ ಬೇಗ ಟೈಮು ಕಮ್ಮಿ ಇರೋದ್ರಿಂದ ನಿಂತ್ಕೊಳ್ಳೋಕ್ಕೂ ಕೂಡ ಆಗ್ತಿರ್ಲಿಲ್ಲ. ಸ ಕಂಟಿನ್ಯೂಯಸ್ ಮೂರು ಅವರ್ ನಾನು ಇದನ್ನು ಹುರ್ಕೊಳ್ಳೋದಕ್ಕೆ ಪ್ರಯತ್ನನ ಮಾಡಿರೋದು. ಹಾಗೆಯೇ ನಾನಿಲ್ಲಿ ಮೂರು ಕಡೆಯೂ ಒಂದೊಂದು ಚಿಕ್ಕ ಚಿಕ್ಕದು ಬಾಣಲಿ ಅದ್ರಲ್ಲಿ ಅದರಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಹಾಕಿ ಹುರ್ಕೊತಾ ಇದ್ದೀನಿ. ಇದರಲ್ಲಿ ಇವಾಗ ರಾಜ್ಮನ ಹಾಕ್ಕೊತಾ ಇದ್ದೀನಿ. ವಾಲ್ನಟ್ ಸ್ವಲ್ಪ ನಿಧಾನ ಆಗುತ್ತೆ, ಅದೆಲ್ಲ ಎಲ್ಲ ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಳ್ಳೋದು, ಕೆಂಪಾಗೋವರೆಗೂ ಹುರ್ಕೋಬೇಕಂದ್ರೆ ಕ್ರಿಸ್ಪಿ ಆಗಬೇಕದು, ಅಲ್ಲಿವರೆಗೂ ಹುರ್ಕೊಬೇಕಲ್ಲ. ಹಾಗಾಗಿ ರಾಜ್ಮಾ ಕೂಡ ತುಂಬಾ ಟೈಮ್ ತೊಗೊಳುತ್ತೆ ಆಯಿತಾ. ಕಮ್ಮಿ ಉರಿ ಮಾಡೋದ್ರಿಂದ ನಮಗೆ ಅಷ್ಟು ತುಂಬಾ ಟೈಮ್ ತೊಗೊಳುತ್ತೆ, ಎಳೆಯುತ್ತೆ ಟೈಮ್ ಆಯಿತಾ. ಇನ್ನು ನಾವು ಮಾರ್ನಿಂಗ್ ಟೈಮು ಅಥವಾ ವಾರದಲ್ಲಿ ಮೂರು ದಿನ ಬೇಕಾದರೂ ನೀವು ಇದನ್ನು ಮಾಡ್ಕೊಂಡು ಕುಡಿಬೋದು. ಹಾಗೇ ನೀವೇನಾದರೂ ಸಡನ್ಲಿ ಫುಡ್ ಏನಾದರೂ ಮಾರ್ನಿಂಗ್ ಟಿಫನ್ ಮಾಡಿಲ್ಲ ಅನ್ನೋದಾದರೆ ಟೆನ್ಷನ್ನೇ ಬೇಡ ಆಯಿತಾ. ಈ ಥರ ನೀವು ಆರಾಮಾಗಿ ಮಾಡ್ಕೊಬೋದು. ಇದರಲ್ಲಿ ಅಂಬಲಿನ ಮಾಡಿಕೊಂಡು ಕೊಟ್ಟರೆ ನೀವು ಕೂಡ ಕುಡಿದ್ಬಿಟ್ಟು ಆರಾಮಾಗಿ ಕೆಲಸ ಮಾಡ್ಬೋದು. ಟೀ ಕಾಫಿ ಕುಡಿಯೋ ಬದಲು ಈ ಥರ ಮಾಡಿ ಇಟ್ಕೊಂಡು ಕಂಟಿನ್ಯೂಯಸ್ ಒಂದು ಆರು ತಿಂಗಳ ತನಕ ನಿಮಗೆ ಈ ಪೌಡರ್ ಯೂಸ್ ಆಗುತ್ತೆ ಆಯಿತಾ. ಕಂಟಿನ್ಯೂಯಸ್ ಯಾವುದೇ ರೀತಿಯ ನೀರು ಬೀಳಿಸೋದಾಗಿರ್ಬೋದು ಅದೆಲ್ಲ ಮಾಡದೇ ಇದ್ದರೆ ಮುಚ್ಚಳನ ಸರಿಯಾಗಿ ಕ್ಲೋಸ್ ಮಾಡಿಕೊಂಡು ಮಾಡಿಕೊಂಡು ಇಟ್ಕೊಂಡ್ರೆ ಆರು ತಿಂಗಳಂತೂ ಪಕ್ಕಾ ಇಟ್ಕೋಬೋದು. ಇವಾಗ ನಾನು ಕಡಲೆಕಾಳನ್ನ ಹಾಕ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ, ಕಡಲೆಕಾಳು ನೋಡ್ತಿದ್ರೆ ಅದು ಉರಿತಿರ್ಬೇಕಾದ್ರೆ ಅದು ಸ್ಮೆಲ್ ಬರುತ್ತಲ್ಲ, ಆವಾಗ ತಿನ್ಬೇಕನ್ನಿಸ್ತಾ ಇರುತ್ತಲ್ವ ಕಡಲೆಕಾಳು, ನಿಮಗೂ ಹಾಗೆ ಅನಿಸುತ್ತಲ್ವ? ಈಗ ನನಗೂ ಕೂಡ ಹಾಗೆ ಅನಿಸ್ತಿತ್ತು. ಅದು ಎಷ್ಟು ಬೇಗ ಫ್ರೈ ಆಗುತ್ತೋ ಆವಾಗ ನಾನು ಎತ್ಕೊಂಡು ತಿನ್ನೋಣ ಅಂತ ಕಾಯ್ತಿದ್ದೆ. ಹಾಗೆಯೇ ನಾನಿಲ್ಲಿ ಕಪ್ಪುದು ಉದ್ದಿನ ಕಾಳನ್ನ ತಗೊಂಡಿದ್ದೀನಿ. ಇದು ಬಾಣಂತಿಯರಿಗೆ ಬೆನ್ನು ನೋವಿರ್ಬೋದು ಅಥವಾ ಸೊಂಟ ನೋವು ಏನಾದ್ರು ಇರುತ್ತಲ್ಲ, ಅವ್ರಿಗೆ ಬೇಯಿಸ್ಬಿಟ್ಟು ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆಯೇ ನಾನು ಇದರಲ್ಲಿ ಅದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಉದ್ದಿನಕಾಳು. ಉದ್ದಿನಕಾಳು ತುಂಬಾ ಒಳ್ಳೆಯದಾಯ್ತಾ. ನಾನಿಲ್ಲಿ ಕುಂಬಳಕಾಯಿ ಬೀಜನ ಹುರಿದು ಎತ್ತಿಟ್ಕೊಂಡೆ ನೋಡಿ. ಈ ಥರ ಮೂರು ಮೂರರಲ್ಲಿ ನಿಧಾನವಾಗಿ ತುಂಬ ಪೇಷನ್ಸಿಂದ ಮಾಡಿಕೊಂಡ್ರೆ ಬೇಗ ಹುರ್ಕೊಂಡು ಎತ್ತಿಟ್ಕೋಬೋದು. ಇಲ್ಲಾಂದರೆ ಒಂದರಲ್ಲೇ ಮಾಡ್ತೀನಿ ಅಂದರೆ ಇಡೀ ದಿನ ಕಳೆದೋಗುತ್ತೆ ಆಯಿತಾ. ಹಾಗಾಗಿ ನಾನಿಲ್ಲಿ ಮೂರು ಕಡೆಯೂ ಪಾತ್ರೆನ ಇಟ್ಕೊಂಡು ಹುರ್ಕೊತಾ ಇದ್ದೀನಿ. ತುಂಬ ಪೇಷನ್ಸ್ ಬೇಕಾಯ್ತಾ. ಇವಾಗ ನಾನು ಇನ್ನೊಂದು ಸೀಡ್ಸ್ನ ಹಾಕಿ ಅದನ್ನು ಕೂಡ ಹುರ್ಕೊತಾ ಇದ್ದೀನಿ. ಇಷ್ಟೆಲ್ಲ ಹಾಕಿ ಹುರ್ಕೊಳ್ಳೋದ್ರಿಂದ ಅದೆಲ್ಲ ಚೆನ್ನಾಗಿ ಕೆಂಪಗಾಗಬೇಕಾಯ್ತಾ. ಈ ಸೌತೆಕಾಯಿ ಬೀಜ ಆಗಿರ್ಬೋದು, ಕುಕುಂಬರ್ ಸೀಡ್ಸ್ ಆಗಿರ್ಬೋದು, ವಾಟರ್ ಮೆಲನ್ ಸೀಡ್ಸ್ ಆಗಿರ್ಬೋದು, ಇದನ್ನೆಲ್ಲ ಹುರ್ಕೊಂಡು ಹಂಗೆ ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ನಾವು ಇದನ್ನೆಲ್ಲ ದಿನನಿತ್ಯ ದಿನನಿತ್ಯದಲ್ಲಿ ಇದನ್ನೆಲ್ಲ ಈ ಕಾಳುಗಳನ್ನೆಲ್ಲ ಬಳಸೋದಿಲ್ಲ ಅಲ್ವಾ? ಹಾಗಾಗಿ ಎಲ್ಲವನ್ನು ಕೂಡ ಒಂದೇ ಪೌಡರ್ನಲ್ಲಿ ಹಾಕ್ಕೊಂಡು ಮಾಡೋದ್ರಿಂದ ನಿಮಗೆ ಎಲ್ಲ ವಿಟಮಿನ್ಸ್ ಇರೋವಂಥ ಎಲ್ಲ ರೀತಿಯ ಇದು ನಮಗೆ ಒಂದರಲ್ಲೇ ಸಿಗುತ್ತೆ ಆಯಿತಾ. ಹಾಗಾಗಿ ನಾನು ಇದನ್ನು ಪ್ರಿಪೇರ್ ಮಾಡ್ಕೋತಾ ಇರ್ತೀನಿ. ಇವಾಗ ನಾನು ಅವರೆ ಬೇಳೆನ ಹಾಕಿದ್ದೀನಿ. ನಿಮಗೆ ಬೇಕಿದ್ದರೆ ಅವರೆಕಾಳು ಒಣಗಿರೋದಿರುತ್ತಲ್ಲ ಅದನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಅದನ್ನು ಸ್ಕಿಪ್ ಮಾಡಿದ್ದೀನಿ, ನೀವು ಬೇಕಿದ್ದರೆ ಹಾಕೋಬೋದು.
ಹಾಗೆಯೇ ನಾನಿಲ್ಲಿ ಎಲ್ಲ ಸೀಡ್ಸ್ಗಳನ್ನ ಕೂಡ ಹುರ್ಕೊತಾ ಇದ್ದೀನಿ.
ಇಲ್ಲಿ
ಹಾಗೆ ಹೆಸ್ರು ಕಾಳು ಕೂಡ ಕೆಂಪಗಾಗೋ ತನಕ ಹುರ್ಕೊಬೇಕಾಗುತ್ತೆ. ನೋಡಿ, ಈ ಥರ ಆಗುತ್ತೆ. ಇಲ್ಲಾಂದರೆ ನಾವು ಬೇಗ ಬೇಗನೆ ಮಾಡ್ಕೊಬೇಕಾಗತ್ತೆ, ಯಾಕೆಂದರೆ ಟೈಮ್ ತುಂಬಾ
ಟೈಮ್ ತುಂಬಾ ಹಿಡಿದು ಬಿಡುತ್ತೆ ಆಯಿತಾ ಇದನ್ನು ಮಾಡ್ಕೋಬೇಕಾದ್ರೆ. ಹಾಗೆಯೇ ನಾನಿಲ್ಲಿ ಕೆಂಪು ವೈಟ್ ಕಲರು ಅಲಸಂದೆ ಕಾಳನ್ನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಸಾಬುದಾನ ಕೂಡ ಇನ್ನೊಂದು ಬಾಣಲಿಗೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದಿಷ್ಟನ್ನು ಕೂಡ ನಾವು ಇಲ್ಲಿ ಹುರ್ಕೊಬೇಕಾಗತ್ತೆ. ಇದಾದಮೇಲೆ ಇದನ್ನು ಕೂಡ ಕೆಂಪಾಗಬೇಕಾಯ್ತಾ ಅಲಸಂದೆ ಕಾಳು. ನೋಡಿ ಈಗ ಕೆಂಪು ಕಲರ್ ಬರ್ತಾಯಿದೆ. ಇದು ಹುರ್ಕೊಬೇಕಾದ್ರೆ ನಮಗೆ ಘಮ ಬರುತ್ತೆ. ಆ ಘಮ ಬಂದಾಗ ನಾವು ಎತ್ತಿಟ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಇಷ್ಟನ್ನು ಕೂಡ ನಾನೀಗ ಹುರ್ಕೊಂಡಿದ್ದಾಗಿದೆ. ಇವಾಗ ಅಲಸಂದೆ ಕಾಳು ಇನ್ನೊಂದು ಇನ್ನೊಂದು ಕಲರ್ ಬರುತ್ತಲ್ಲ ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಈ ಕಡೆ ನಾನಿಲ್ಲಿ ಏನಂತಾರೆ ಸಾಬುದಾನ ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ಕೂಡ ಹುರಿದು ಎತ್ತಿಟ್ಕೊತಾ ಇದ್ದೀನಿ. ಇಷ್ಟನ್ನು ಕೂಡ ಹಾಕೊಬೇಕಾಗತ್ತೆ, ಒಳ್ಳೆ ಎನರ್ಜಿ ಬರುತ್ತೆ ಬೆಳ ಬೆಳಗ್ಗೆನೇ ಕುಡಿದಾಗ. ಹಾಗೆಯೇ ನಾನಿಲ್ಲಿ ಕಡಲೆಕಾಯಿ ಬೀಜನ ಹಾಕ್ಕೊತಾ ಇದ್ದೀನಿ. ಕಡಲೆಕಾಯಿ ಬೀಜನ ಹಾಕ್ಕೊಂಡು ಅದನ್ನು ಕೂಡ ಕೆಂಪಗೆ ಹುರ್ಕೋಬೇಕಾಗತ್ತೆ. ಸಿಪ್ಪೆ ಏನು ತೆಗಿಯೋ ಅವಶ್ಯಕತೆ ಇರೋದಿಲ್ಲ. ನಾನಿಲ್ಲಿ ತುಂಬ ಫಾಸ್ಟಾಗಿ ಮಾಡ್ಕೋತಾ ಇದ್ದೀನಿ, ಯಾಕೆಂದರೆ ತುಂಬ ನಿಧಾನಕ್ಕೆ ಮಾಡ್ಕೊಳ್ಳೋದಾದರೆ ತುಂಬ ಎಡಿಟ್ ಮಾಡಬೇಕಾಗತ್ತೆ. ನಲ್ವತ್ತು ನಿಮಿಷ ಆಗೋಗ್ಬಿಡುತ್ತಾಯ್ತಾ ವಿಡಿಯೋ, ಯಾರೂ ನಲ್ವತ್ತು ನಿಮಿಷ ನೋಡೋದಿಲ್ಲ. ಹಾಗಾಗಿ ನಾನಿವಾಗ ಚಿಕ್ಕದಾಗೇ ಮಾಡ್ಕೊತೀನಿ. ಇದು ನಾನು ಮೊಸರು ದಾಲ್ನ ಹಾಕ್ಕೊಂಡಿದ್ದೀನಿ ಆಯಿತಾ. ಮೊಸರು ದಾಲ್ನ ಕೂಡ ಕೆಂಪಗೆ ಹುರ್ಕೊಳ್ಳೋಣ. ನೋಡಿ ಇದು ಕೂಡ ಕೆಂಪಗಾಗಿದೆ. ಇವಾಗ ನಾನು ಅದನ್ನು ಕೂಡ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಎಲ್ಲವನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ಆಮೇಲೆ ಅಂತ ಹೇಳಿ ಒಂದೇ ಒಂದೇ ಪಾತ್ರೆಗೆ ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಮೆಂತ್ಯ ಹಾಕೋತಾ ಇದ್ದೀನಿ. ಮೆಂತ್ಯನ ಕೂಡ ಕೆಂಪಗಾಗೋಗ ಅದು ಒಳ್ಳೆ ಘಮ ಬರುತ್ತೆ ಆಯಿತಾ. ತುಂಬಾ ಚೆನ್ನಾಗಿ ಘಮ ಬರುತ್ತೆ. ಮೆಂತ್ಯ ಕಹಿ ಇದ್ರೂ ಕೂಡ ಒಳ್ಳೆ ಘಮ ಬರುತ್ತೆ. ಈ ಕಡೆ ಕಡಲೆ ಬೀಜ ಕೂಡ ಹಾಕ್ತಾಯಿತ್ತು. ಈ ರೀತಿ ಮೂರು ಒಲೆ ಇದ್ದಾಗ ಈ ರೀತಿ ಮಾಡಿಕೊಂಡಾಗ ನಮಗೆ ಸ್ವಲ್ಪ ಸಮಯನೂ ಉಳಿಯುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಹಾಗೆಯೇ ನಾನಿಲ್ಲಿ ಈಗ ಸಿರಿಧಾನ್ಯಗಳನ್ನ ತಗೊಳ್ಳೋಣ. ಇದಿಷ್ಟು ಕಾಳುಗಳದೆಲ್ಲ ಮುಗೀತಿವಾಗ. ಇವಾಗ ನಮಗೆ ಇರೋದು ಸಿರಿಧಾನ್ಯಗಳು ಮತ್ತು ಬಿಳಿ ಜೋಳ. ಬಿಳಿ ಜೋಳ ಕೂಡ ತುಂಬಾ ಒಳ್ಳೆಯದು. ಉತ್ತರ ಕರ್ನಾಟಕ ಸೈಡಲ್ಲಿ ಬಿಳಿ ಜೋಳದಿಂದ ರೊಟ್ಟಿ ಮಾಡ್ತಾರಲ್ವ, ಸಖತ್ತಾಗಿರುತ್ತೆ. ನನಗೂ ಕೂಡ ತುಂಬ ಇಷ್ಟ. ನಾನು ಮನೆಗೆ ತಂದ ಜೋಳನ ಪುಡಿ ಮಾಡಿಸ್ಕೊಂಡು ನಾನು ರೊಟ್ಟಿ ಮಾಡ್ತಾಯಿರ್ತೀನಿ ಅವಾಗವಾಗ. ಈಗ ನೋಡಿ, ನಾನು ಎಲ್ಲ ಸಿರಿಧಾನ್ಯಗಳನ್ನ ಹುರ್ಕೊತಾ ಇದ್ದೀನಿ. ಅದನ್ನು ಅಷ್ಟೇ ಘಮ ಬರೋವರೆಗೂ ಕೆಂಪಗೆ ಹುರ್ಕೋಬೇಕಾಗತ್ತೆ. ನನಗಂತೂ ಸಾಕಾಗಿ ಹೋಗಿತ್ತಾಯ್ತಾ, ನಿಜವಾಗ್ಲೂ ಕೈ ಕಾಲೆಲ್ಲ ನೋವು ಬಂದ್ಬಿಡುತ್ತೆ. ಒಂದೇ ಸಮ ನಿಂತ್ಕೊಂಡ್ಬಿಟ್ಟು ಈ ಥರ ಹುರಿಯೋದಂದರೆ ಕಷ್ಟ ಇದೆ ಅಲ್ವಾ. ಇಲ್ಲಿ ನಾನು ಆರು ಥರ ಸಿರಿಧಾನ್ಯನ ಹುರ್ಕೊತಾ ಇದ್ದೀನಿ. ನಿಮಗೆ ಯಾವುದೇ ಸ್ಟೋರಲ್ಲಿ ಹೋಗಿ ಕೆ ದಿನಸಿ ಸ್ಟೋರಲ್ಲಿ ಹೋಗಿ ಕೇಳಿದ್ರೆ ಖಂಡಿತ ಆ ಥರ ಸಿರಿಧಾನ್ಯನ ನಿಮಗೆ ಕೊಡ್ತಾರೆ. ಏಳು ಥರ ಇದೆ, ನಿಮ್ಗೆ ಬೇಕಿದ್ದರೆ ಏಳು ಥರನೂ ಹಾಕ್ಬೋದು. ನಾನಿಲ್ಲಿ ಆರು ಥರ ಸಿರಿಧಾನ್ಯನ ತಗೊಂಡು ಹುರ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀವು ಇನ್ನೂ ಒಂಥರ ಬೇರೆ ಥರನೂ ಮಾಡ್ಬೋದು. ಹೆಂಗೆ ಅಂದರೆ ಬಿಸಿಲಿರೋ ಟೈಮಲ್ಲಿ ಇದನ್ನೆಲ್ಲ ನೀವು ತೊಳೆದ್ಬಿಟ್ಟು ಒಣಗಾಕಿ ಆಮೇಲೆ ಕ ಕೂಡ ಹುರಿದ್ಬಿಟ್ಟು ನೀವು ಎತ್ತಿಟ್ಕೊ ಪೌಡರ್ನ ಮಾಡಿಸ್ಕೋಬೋದು. ಇಲ್ಲಿ ನಾನು ಆ ಥರ ಮಾಡ್ತಾಯಿಲ್ಲ. ಕೆಲವರು ರಾಗಿನೂ ಕೂಡ ಹುರಿದು ಹಾಕ್ತಾರೆ, ಬಟ್ ಅವಶ್ಯಕತೆ ಇಲ್ಲ. ರಾಗಿನ ಬೇಕಿದ್ದರೆ ನೀವು ತೊಳೆದ್ಬಿಟ್ಟು ನೀಟಾಗಿ ಮಿ ಬಿಸಿಲಲ್ಲಿ ಒಣಗಿಸ್ಬಿಟ್ರೆ ಸಾಕು. ಚೆನ್ನಾಗಿ ಬಿಸಿಲಿರುವಾಗ ರಾಗಿ ಒಂದು ಒಣಗಿಸ್ಕೊಂಡ್ರೆ ತೊಳೆದ್ಬಿಟ್ಟು ಸಾಕಾಗುತ್ತೆ. ಇದನ್ನೆಲ್ಲ ನೀವು ತೊಳೆದು ಅಷ್ಟೆಲ್ಲ ಮಾಡೋಷ್ಟು ಪೇಷನ್ಸ್ ಇರಲ್ಲ, ಬಟ್ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಅಷ್ಟು ಸಮಯ ಇಲ್ಲದೆ ಇರೋರು ಈ ಥರ ಮಾಡ್ಕೋಬೋದಾಯ್ತಾ. ಈ ಥರ ಮಾಡೋದ್ರಿಂದನೂ ಏನೂ ಸಮಸ್ಯೆ ಇಲ್ಲ. ಇದನ್ನು ಕೂಡ ಎಲ್ಲ ಹುರಿದಿರೋದ್ರಿಂದ ಆರು ತಿಂಗಳಂತೂ ಇಡ್ಬೋದಾಯ್ತಾ. ನಮ್ಮನೆಯಂತೂ ಖಾಲಿ ಆಗುತ್ತೆ ಬೇಗ, ಯಾಕೆಂದರೆ ಮಕ್ಳಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವರು ಕೂಡ ಕುಡಿತಾರೆ. ನಮ್ಮನೇಲಿ ಎಲ್ಲರೂ ಕುಡಿತಾರೆ ಆಯಿತಾ. ಈ ಥರ ಎಲ್ಲ ಕಾಳುಗಳನ್ನ ಮಿಕ್ಸ್ ಮಾಡಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಒಳ್ಳೆ ಘಮ ಬರುತ್ತೆ, ಒಳ್ಳೆ ಫ್ಲೇವರ್ ಬರುತ್ತೆ, ಮತ್ತು ದಿನ ಎಲ್ಲ ಎನರ್ಜಿ ಆಗಿರ್ಬೋದು. ಹಾಗೆಯೇ ನಮ್ಮ ಹಿಂದಿನ ಕಾಲದಲ್ಲಿ ಹಿಂದಿನವರು ಅಂದರೆ ನಮ್ಮ ಅಜ್ಜಿ ತಾತ ಈ ಥರದ ನಮ್ಮ ಅಪ್ಪ ಅಮ್ಮ ಈ ಇವರೆಲ್ಲ ನಾನು ಕೂಡ ಆ ಥರ ಮಾಡಿದ್ದೀನಿ ಆಯಿತಾ. ಅಂದರೆ ಒಲೆಯಲ್ಲಿ ಅಡುಗೆ, ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದಾಗಿರ್ಬೋದು, ಅಥವಾ ಆವಾಗ ಪರಿಸ್ಥಿತಿನೇ ಬೇರೆ ಥರನೇ ಇತ್ತಾಯಿತಾ. ಎಲ್ಲ ಕೆಳಗೆ ಕುತ್ಕೊಂಡೇ ಕೆಲಸ ಮಾಡೋವಂಥದ್ದಿತ್ತು. ಅಂದರೆ ಪಾತ್ರೆ ತೊಳೆಯೋದಾಗಿರ್ಬೋದು, ಅಥವಾ ನೆಲ ಒರೆಸೋದಾಗಿರ್ಬೋದು, ಬಟ್ಟೆ ತೊಳೆಯೋದಾಗಿರ್ಬೋದು, ಹೀಗೆ ಅಡುಗೆ ಮಾಡೋದಾಗಿರ್ಬೋದು, ತರಕಾರಿ ಕಟ್ ಮಾಡೋದಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಕುತ್ಕೊಂಡೇ ಮಾಡೋವಂಥದ್ದು ಆಗಿತ್ತು. ಆದರೆ ಇವಾಗಿನ ಕಾಲದಲ್ಲಿ ಆ ಥರ ಇಲ್ಲ. ಏನೇ ಮಾಡಿದ್ರು ಎಲ್ಲ ಎಲ್ಲ ಕೆಲಸಗಳು ಕಿಚನಲ್ಲಿ ಪಾತ್ರೆ ತೊಳೆಯೋದಾಗಿರ್ಬೋದು, ಅಥವಾ ತರಕಾರಿ ಕಟ್ ಮಾಡೋದಾಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ನೆಲ ಒರೆಸೋದಾಗಿರ್ಬೋದು, ಬಟ್ಟೆ ತೊಳೆಯೋದಾಗಿರ್ಬೋದು, ಎಲ್ಲನೂ ಕೂಡ ನಿಂತ್ಕೊಂಡೇ ಮಾಡೋವಂಥದ್ದು. ಹಾಗಾಗಿ ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದರೆ ಸೊಂಟ ನೋವು ಜಾಸ್ತಿ ಬರುತ್ತೆ ಆಯಿತಾ. ಈ ಥರ ಎಲ್ಲ ಮಾಡಿಕೊಂಡಾಗ ಅವ್ರಿಗೆ ರೆಸ್ಟ್ ಅನ್ನೋದೇ ಇರೋದಿಲ್ಲ. ಹಾಗಾಗಿ ಸೊಂಟ ನೋವು ಜಾಸ್ತಿ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗಾಗಿ ಅವರು ತಿಂಗಳಿಗೆ ಒಂದು ತಿಂಗಳಲ್ಲಿ ಒಂದು ಎರಡು ಮೂರು ದಿನ ರೆಸ್ಟ್ ಮಾಡೋದು ಆ ಥರ ಎಲ್ಲ ಕ ಮಾಡಲೇಬೇಕಾಗತ್ತೆ ಆಯಿತಾ.
ಯಾಕೆಂದರೆ ನಾವೆಲ್ಲ ಆಲ್ಮೋಸ್ಟ್ ಈಗಿನ ಜನ್ರೇಷನ್ಗೆ ಅಡಿಕ್ಷನ್ ಆಗಿಬಿಟ್ಟಿದ್ದೀವಿ. ಸೊ ಆವಾಗಿನ ಥರ ಆ ಥರ ಇಲ್ಲ. ಯಾಕೆಂದರೆ ನಾವು ಕೂಡ ಅನುಭವಿಸಿ ಬಂದಿದ್ದೀವಿ ಆಯಿತಾ. ಅಂದರೆ ಅಷ್ಟೊಂದೆಲ್ಲ ಇಲ್ಲ, ಸಿಂಪಲ್ ಆ ಥರ ಎಲ್ಲ ನೋಡಿದ್ದೀವಿ ಆಯಿತಾ. ನಮ್ಮ ಮನೆಗಳಲ್ಲೂ ಕೂಡ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದಾಗಿರ್ಬೋದು ಎಲ್ಲ ಮಾಡ್ತಿದ್ರು ಆವಾಗ. ಬಟ್ ಇವಾಗ ಇವಾಗ ಸ್ವಲ್ಪ ದಿನದ <laughs> ಸ್ವಲ್ಪ ವರ್ಷಗಳಿಂದ ಸ್ಟವ್ ಈ ಥರ ಸ್ಟವ್ ಆ ಥರ ಎಲ್ಲ ಬಂದಿರೋದಾಯ್ತಾ. ಶ್ರೀಮಂತರೆಲ್ಲ ಮುಂಚೆಲ್ಲ ಅವರೆಲ್ಲ ಯೂಸ್ ಮಾಡ್ತಿದ್ರು, ಬಟ್ ನಮ್ಮ ಒಂದು ಇದಕ್ಕೆ ಆ ಥರ ಇರಲಿಲ್ಲ ಅಲ್ವಾ. ಹಾಗಾಗಿ ಹೆಣ್ಮಕ್ಳು ತುಂಬಾ ಹುಷಾರಾಗಿ ಕೆಲಸಗಳನ್ನ ಮಾಡೋದಾಗಿರ್ಬೋದು, ತುಂಬ ಬಿ ಕೇರ್ಫುಲ್ಲಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ನಾವು ಆದಷ್ಟು ಕೆಳಗಡೆ ಕುತ್ಕೊಂಡು ಪಾತ್ರೆ ತೊಳೆಯೋದಾಗಿರ್ಬೋದು, ನೆಲ ಒರೆಸೋದಾಗಿರ್ಬೋದು, ಇದೆಲ್ಲ ಮರ್ತೋಗ್ಬಿಟ್ಟಿದೆ. ಎಲ್ಲ ನಿಂತ್ಕೊಂಡೇ ಕೆಲಸ ಮಾಡೋದಾಗೋಗ್ಬಿಟ್ಟಿದೆ ಇವಾಗ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನನಗೂ ಕೂಡ ಕೆಳಗಡೆ ಕುತ್ಕೊಂಡು ಪಾತ್ರೆ ತೊಳೆಯೋದು ಈ ಥರ ಎಲ್ಲ ಇಷ್ಟ ಆಗುತ್ತೆ, ಬಟ್ ನಮ್ಗೆ ಆ ಥರ ಫೆಸಿಲಿಟೀಸ್ ಇಲ್ಲ. ಹಾಗಾಗಿ ನಿಂತ್ಕೊಂಡೇ ಪಾತ್ರೆನ ತೊಳಿಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಸಿರಿಧಾನ್ಯಗಳಲ್ಲೆಲ್ಲ ನಾನು ಇವಾಗ ಆಲ್ಮೋಸ್ಟ್ ಎಲ್ಲ ಹುರ್ಕೊತಾ ಇದ್ದೀನಿ. ಆರು ಥರ ಇತ್ತು, ಅದನ್ನೆಲ್ಲ ಹುರ್ಕೊತಾ ಇದ್ದೀನಿ. ಇದಕ್ಕೂ ಅಷ್ಟೇ ಕೆಂಪಾಗೋವರೆಗೂ ತು ಹುರ್ಕೋಬೇಕಾಗುತ್ತೆ. ನಿಮಗೆ ಗೊತ್ತಿಲ್ಲ ಅಂತ ಅಂದರೆ ಇದನ್ನು ಇದರಲ್ಲಿ ಒಬ್ಬಟ್ಟು ಮಾಡ್ತಾರೆ ಆಯಿತಾ ನವಣೆಯಲ್ಲಿ. ಹಾಗೆಯೇ ನೀವು ಯಾವುದೇ ಅರ್ಕ ಇದು ಈ ಸಿರಿಧಾನ್ಯಗಳಲ್ಲಿ ಇದು ಪಲಾವ್ ಆಗಿರ್ಬೋದು ಅಥವಾ ಪೊಂಗಲ್ ಆಗಿರ್ಬೋದು ಅಥವಾ ಬಿಸಿಬೇಳೆಭಾತ್ ಆಗಿರ್ಬೋದು, ದೋಸೆ ಇಡ್ಲಿಗಂತೂ ಸಖತ್ತಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ಆಯಿತಾ, ಸಖತ್ತಾಗಿರುತ್ತೆ. ನಾನು ಕೂಡ ಇದರಲ್ಲಿ ಬಿಸಿಬೇಳೆಭಾತ್ ಮಾಡಿದ್ದೆ, ಮತ್ತು ಪೊಂಗಲ್ ಕೂಡ ಮಾಡ್ತೀನಿ. ಹಾಗೆ ಸಿಹಿ ಪೊಂಗಲ್ ಮಾಡ್ತಾರಲ್ಲ, ಅದನ್ನು ಕೂಡ ನವಣೆಯಿಂದ ಮಾಡ್ಬೋದು, ಸಖತ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಎಲ್ಲ ಕೆಂಪಗೆ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಎಲ್ಲ ಘಮ ಘಮ ಬರಬೇಕು. ಆ ಘಮ ಬಂದಾಗ ನಾವು ಎತ್ತಿಟ್ಕೊಂಡ್ರೆ ಸರಿಯಾಗುತ್ತೆ. ಇಲ್ಲಾಂದರೆ ಜಾಸ್ತಿ ರೋಸ್ಟ್ ಆಗೋದು ಬೇಡ, ಅಥವಾ ಜಾಸ್ತಿ ರೋಸ್ಟ್ ಆಗದೇ ಇರೋ ಥರನೂ ಬೇಡ ಆಯಿತಾ. ತುಂಬ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ನಿಧಾನಕ್ಕೆ ಎಲ್ಲನೂ ಕೂಡ ಹುರ್ಕೊಬೇಕಾಗತ್ತೆ. ನೋಡಿ, ಇದು ಆಗ್ತಾ ಇದೆ ಆಯಿತಾ. ನನಗಂತೂ ನಿಜವಾಗ್ಲೂ ಈ ಥರ ಒಂದಿನ ಎಲ್ಲ ನಾ ಯಾವ್ಯಾವುದಕ್ಕೆ ಈ ಥರ ಮಾಡ್ಕೋಬೇಕಾಗತ್ತೆ ಅಂದರೆ, ದಿನ ಎಲ್ಲ ಕೊಡಬೇಕು ಅಂದರೆ ನಾವು ಖಾರದ ಪುಡಿ ಮಾಡಿಸ್ತೀವಲ್ಲ, ಅದಕ್ಕೂ ಕೂಡ ದಿನ ಎಲ್ಲ ಮಸಾಲೆಗಳನ್ನೆಲ್ಲ ಹುರಿದು ಅದನ್ನು ಪೌಡ್ರು ಮಾಡಿಸೋ ಅಷ್ಟರೊಳಗೆ ಸಾಕಾಗೋಗಿರುತ್ತೆ. ಹಾಗೆಯೇ ಈ ಕಾಳು ಈ ಪೌಡರ್ನ ಮಾಡ್ಕೋಬೇಕು ಅಂದರೂ ಕೂಡ ತುಂಬಾ ತಾಳ್ಮೆ, ತುಂಬಾ ಪೇಷನ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಕೂಡ ಇದು ನಿಮಗೆ ಇದನ್ನು ಫುಲ್ಲು ನಾನು ಎಂಡ್ವರೆಗೂ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಯಾಕೆಂದರೆ ನಾನಿಲ್ಲಿ ಸ್ವಲ್ಪ ಸ್ಪೀಡಾಗಿಯೇ ಮಾಡ್ಕೊಂಡು ಹೋಗಿದ್ದೀನಿ ಹುರಿದಿರೋದೆಲ್ಲ. ಈಗ ಲಾಸ್ಟಲ್ಲಿ ನನ್ನ ಮಗ ಕೂಡ ನನಗೆ ಹೆಲ್ಪ್ ಮಾಡ್ತಿದ್ದಾನೆ. ಯಾಕೆಂದರೆ ಅವನು ಹೆಲ್ಪ್ ಇಲ್ದಂದರೆ ಮಕ್ಕಳು ಸ್ವಲ್ಪ ಹೆಲ್ಪ್ ಮಾಡಿದ್ರೆ ನನಗೂ ಕೂಡ ಸ್ವಲ್ಪ ಈಸಿ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಇವಾಗ ನೋಡಿ, ನಾನು ಮತ್ತೆ ಎಲ್ಲ ಥರ ಸಿರಿಧಾನ್ಯಗಳನ್ನ ಸ್ವಲ್ಪ ಸ್ವಲ್ಪ ಅರ್ಧ ಅರ್ಧನೇ ಹಾಕಿ ಹುರ್ಕೊತಾ ಇದ್ದೀನಿ. ಯಾಕೆಂದರೆ ಫುಲ್ಲು ಜಾಸ್ತಿನೂ ಹಾಕ್ಕೊಂಡಾಗ ಅದು ಸರಿಯಾಗಿ ಹುರಿಯೋಕ್ಕಾಗಲ್ಲ ಅಲ್ವಾ? ಒಂದು ಕಡೆ ಒಂದು ಕಡೆ ಕಲರ್ ಬಂದಿರುತ್ತೆ, ಒಂದು ಕಡೆ ಕಲರ್ ಬಂದಿರಲ್ಲ. ಸೊ ಹೀಗಾಗಿ ನಾವೇನು ಮಾಡಬೇಕು ಅಂದರೆ ಅರ್ಧ ಅರ್ಧನೇ ಹಾಕ್ಕೊಂಡು ನಿಧಾನಕ್ಕೆ ಹುರ್ಕೊಂಡ್ರೆ ಬೇಗನೂ ಆಗುತ್ತೆ ಆಯಿತಾ. ನೋಡಿ, ಇದು ಕೂಡ ರೆಡಿ ಆಗ್ತಾಯಿದೆ. ತುಂಬ ಟೈಮ್ ತಗೊಳುತ್ತೆ, ಆದರೆ ತುಂಬ ಪೇಷನ್ಸಿಂದ ಯಾರಾದರೂ ನಿಮಗೆ ಏನಾದರೂ ಸಿಲಿಂಡರ್ನ ಕೆಳಗಡೆ ಕುತ್ಕೊಂಡು ಸ್ಟವ್ನ ಕೆಳಗಡೆ ಇಟ್ಕೊಂಡು ಮಾಡ್ಕೊಳ್ತೀನಿ, ಕೆಳಗಡೆ ಸಿಲಿಂಡ್ರ್ ಇಟ್ಕೊಂಡ್ಬಿಟ್ಟು ನೀವು ಆರಾಮಾಗಿ ಈ ಥರ ಮಾ ಕುತ್ಕೊಂಡು ಹುರ್ಕೊತೀನಿ ಅಂದರೂ ನೋಡಿ ಅದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ನಾನು ಹಾಗೆ ಮಾಡೋಣ ಅಂದ್ಕೊಂಡೆ, ಬಟ್ ನನ್ನ ಕೈಲಿ ಆಗಲಿಲ್ಲ ಆ ಥರ ಮಾಡಲಿಕ್ಕೆ. ಇಲ್ಲ, ನಿಂತ್ಕೊಂಡು ಬೇಗ ಮುಗಿಸೋಣ ಅಂತ ಹೇಳಿಬಿಟ್ಟು ಇದನ್ನು ಆಲ್ಮೋಸ್ಟ್ ಎಲ್ಲ ಮುಗಿಸ್ದೆ ಇವತ್ತು. ಕಮ್ಮಿ ಅಂದರೂ ನನಗೆ ಒಂದು ಟು ಟೂ ತ್ರೀ ಅವರ್ ಅಂತೂ ಆಗಿದೆ ಆಯಿತಾ. ಎಲ್ಲ ಎಲ್ಲ ಥರ ಸಿರಿಧಾನ್ಯನೂ ಅಷ್ಟೇ ಅರ್ಧ ಅರ್ಧ ಹಾಕಿ ಹುರ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಫುಲ್ ಹಾಕ್ಕೊಂಡಾಗ ಫುಲ್ಲು ಒಂದು ಕಡೆ ಬೆಂದಿರುತ್ತೆ, ಇಲ್ಲಾಂದರೆ ಒಂದು ಕಡೆ ರೋಸ್ಟ್ ಆಗಿರಲ್ಲ. ಇದೆಲ್ಲ ಬೇಡ ಅಂತ ಅಂದರೆ ನಾವು ಒಂದು ಅರ್ಧ ಅರ್ಧ ಹಾಕ್ಕೊಂಡು ಹುರ್ದು ಎತ್ತಿ ಎತ್ತಿಟ್ಕೋಬೇಕಾಗತ್ತೆ, ಬೇಗನೂ ಆಗುತ್ತೆ ಆಯಿತಾ. ಹಾಗಾಗಿ ನನಗೆ ಇಲ್ಲಿ ಕೆಲವೊಂದು ಕಾಳುಗಳು ಒಂದೊಂದು ಸರಿ ಸಿಗ್ತಿತ್ತು, ಒಂದು ಸರಿ ಸಿಗ್ತಿರಲಿಲ್ಲ. ಅದಕ್ಕೆ ಈ ಸಾರಿ ಎಲ್ಲ ಒಟ್ಟಿಗೆ ಸಿಕ್ತು ಅಂತ ಹೇಳಿ ಒಂದೇ ದಿನ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದ್ದೆ ಅಷ್ಟೇ. ಇನ್ನು ನೆಕ್ಸ್ಟ್ ಆರು ತಿಂಗಳಾದಮೇಲೆ ಮತ್ತೆ ನೋಡ್ಕೊಳ್ಳೋಣ ಆವಾಗ ಯಾವ ಥರ ಮಾಡ್ಕೊಳ್ಳೋದು ಅಂತ ಹೇಳಿ. ಆವಾಗ ಟೈಮ್ ಇದ್ದರೆ ಮತ್ತು ಬಿಸಿಲಿದ್ರೆ ಎಲ್ಲನೂ ಕೂಡ ತೊಳೆದ್ಬಿಟ್ಟು ಎಲ್ಲ ಕಾಳುಗಳನ್ನ ತೊಳೆದ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿ ಅದನ್ನು ಕೂಡ ಹುರಿದು ಎತ್ತಿಟ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಇದು ಕೂಡ ಆಗಿದೆ. ಫುಲ್ ಎಲ್ಲ ಕಂಪ್ಲೀಟ್ ಮಾಡೋಷ್ಟರೊಳಗೆ ಅಂದರೆ ನನ್ನ ಐಡಿಯಾ ಏನು ಮಾಡಿದೆ ಅಂದರೆ ಮೂರು ಸ್ಟವ್ ಮೂರು ಪಾತ್ರೆನ ಇಟ್ಟು ಮೂರರಲ್ಲೂ ಕೂಡ ನಾನು ಹುರ್ಕೊಂಡಿದ್ದಾಗಿದೆ ಎಲ್ಲ ಕಾಳುಗಳನ್ನ. ಹಾಗಾಗಿ ಪಟ ಪಟ ಅಂತ ಆಗಿದ್ದಷ್ಟೇ. ಆಮೇಲೆ ಇವಾಗ ನಾನು ಲಾಸ್ಟಿಗೆ ಬಿಳಿ ಜೋಳ ಬರುತ್ತಲ್ವ, ಅದನ್ನು ಕೂಡ ಹಾಕಿ ಹುರ್ಕೊತಾ ಇದ್ದೀನಿ. ಬಿಳಿ ಜೋಳ ಅಂತೂ ತುಂಬಾ ಒಳ್ಳೆಯದು. ಹಾಗೆ ನಾನಿಲ್ಲಿ ಎರಡೇ ಎರಡು ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಬೇಕಿದ್ದರೆ ನೀವು ಹಾಕೋಬೋದಾಯ್ತಾ. ನಾನಿಲ್ಲಿ ಗಸಗಸೆನ ಕೂಡ ಎಲ್ಲ ನಿಮಗೆ ತೋರಿಸಿದ್ದೀನಿ, ಗಸಗಸೆನೂ ಕೂಡ ಆ್ಯಡ್ ಮಾಡಿದ್ದೀನಿ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ ಆಯಿತಾ. ನಾನಿಲ್ಲಿ ಗಸಗಸೆನೂ ಕೂಡ ಒಂದು ಇಪ್ಪತ್ತೈದು ಗ್ರಾಮಷ್ಟು ಹಾಕಿದ್ದೀನಿ, ಸಾಕಾಗುತ್ತೆ. ಹಾಗೆಯೇ ನಾನಿಲ್ಲಿ ಇವಾಗ ಒಂದು ನೀವು ಮಿಷನ್ಗೆ ಕೊಡಬೇಕಾದ್ರೆ ಸ್ಟೀಲ್ ಬಾಕ್ಸ್ನ ತೊಗೊಂಡೋಗೋದು ತುಂಬಾ ಒಳ್ಳೆಯದಾಯ್ತಾ. ಯಾವ್ದಾದ್ರು ಪ್ಲಾಸ್ಟಿಕ್ ಚೀಲ ಆಗಿರ್ಬೋದು, ಪ್ಲಾಸ್ಟಿಕ್ ಬಾಕ್ಸ್ ಆಗದೆ ಇರ್ಬೋದು, ಇದನ್ನು ತೊಗೊಂಡೋಗ್ಬೇಡಿ. ನಾನಿವಾಗ ತುಂಬಾ ಟಯರ್ಡಾಗಿ ಹೋಗ್ಬಿಟ್ಟಿತ್ತು ನನಗೆ, ಎಷ್ಟೊತ್ತಿಗೆ ಪೌಡ್ರು ಮಾಡಿಸ್ಕೊಂಬರ್ತೀವೋ ಅನ್ನೋಂಗಾಗಿತ್ತು. ಹಾಗಾಗಿ ನಾನಿಲ್ಲಿ ಈಗ ಕಾಳುಗಳೆಲ್ಲ ಹುರಿದು ಎಷ್ಟು ಮೆಜರ್ಮೆಂಟ್ ಇದೆ ಅಷ್ಟೇ ರಾಗಿನ ಕೂಡ ತೊಗೊಂಡಿದ್ದೀನಿ. ಅಂದರೆ ಸಮ ಪ್ರಮಾಣದಲ್ಲಿ ರಾಗಿ ಮತ್ತು ಈಗ ಕಾಳುಗಳೆಲ್ಲ ಹುರಿದು ಇಟ್ಕೊಂಡಿದ್ದೆ ಅಲ್ವಾ, ಅದನ್ನೆಲ್ಲ ಸಮ ಪ್ರಮಾಣದಲ್ಲಿ ರಾಗಿನ ಕೂಡ ತೊಗೋತಾ ಇದ್ದೀನಿ. ಇದು ಎಷ್ಟಿದೆಯೋ ಅಷ್ಟರಷ್ಟು ರಾಗಿನ ತೊಗೊತಾ ಇದ್ದೀನಿ, ಅಳತೆ ಮಾಡಿ ತೊಗೋತಾ ಇದ್ದೀನಿ. ಏಕೆಂದರೆ ನಮಗೆ ಒಳ್ಳೆ ಗುಡ್ ಒಂದು ಒಳ್ಳೆ ಮೆಜರ್ಮೆಂಟಲ್ಲಿ ನಾವು ಇದನ್ನು ತೊಗೋಬೇಕಾಗತ್ತೆ. ಹಾಗಾಗಿ ನಾನು ರಾಗಿನೆಲ್ಲ ತೊಳೆದು ನೀಟಾಗಿ ಬಿಸಿಲಲ್ಲಿ ಒಣಗಿಸಿಟ್ಟಿದ್ದೆ. ಹಾಗೆಯೇ ನನ್ನ ಮಗ ಈ ಕಡೆಯಿಂದ ರಾಗಿ ಹಾಕ್ತಿದ್ದ, ನಾನು ಆ ಕಡೆಯಿಂದ ಕಾಳುಗಳನ್ನ ಹಾಕ್ತಾಯಿದ್ದೆ. ರಾಗಿ ಮತ್ತು ಸಿರಿಧಾನ್ಯ ಎರಡು ಒಟ್ಟಿಗೆ ಒಂದೇ ಸಮ ಇರಬೇಕಾಯ್ತಾ, ಹಾಗಾಗಿನೇ ಮಾಡ್ತಿರೋದು. ಸೊ ಇದನ್ನು ನೆಕ್ಸ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಪೌಡರ್ ಮಾಡಿಸ್ಕೊಬಂದು ಮತ್ತು ಯಾವ ರೀತಿ ಗಂಜಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಅಡ್ವರ್ಟೈಸ್ಮೆಂಟ್ನು ಕೂಡ ಫುಲ್ ನೋಡಿ. ಹಾಗೆಯೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.